Challakere ತಾಲೂಕಿನಲ್ಲಿ ಹಗಲು ವೇಳೆಯಲ್ಲಿ ಗ್ರಾಮಗಳಲ್ಲಿ ನಿರಂತರ ಜ್ಯೋತಿ ಉರಿಯುತ್ತಿರುವುದರಿಂದ ರೈತರ ಪಂಪ್ಸೆಟ್ಟುಗಳಿಗೆ ನೀಡುವ ವಿದ್ಯುತ್ ಕಡಿತಗೊಳಿಸಲಾಗುತ್ತಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಗರದ ತಾಲೂಕು ಪಂಚಾಯಿತಿ ಮುಂದೆ ಅಡುಗೆ ಮಾಡುವ ಮೂಲಕ ವಿನೂತನ ಪ್ರತಿಭಟನೆ ನಡೆಸಿದ್ದಾರೆ.
ಗ್ರಾಮ ಪಂಚಾಯತ್ಗಳ ನೇತೃತ್ವವನ್ನು ವಹಿಸಿ ಅವನ್ನ ಸರಿದಾರಿಯಲ್ಲಿ ಅಕ್ರಮಗಳನ್ನ ತನಿಖೆ ಮಾಡಿ ಅವರಿಗೆ ಶಿಕ್ಷೆ ಕೊಡುವಂತ ತಾಲೂಕ್ ಪಂಚಾಯತಿ ಇವತ್ತು ಕಾರ್ಯ ಸರಿಯಾಗಿ ಕಾರ್ಯನಿರ್ವಹಿಸದೆ ನಮಗೆ ಹಳ್ಳಿಗಳಲ್ಲಿ ಅನೇಕ ಮೂಲಭೂತ ಸೌಲಭ್ಯಗಳು ಇವತ್ತು.
ಇನ್ನು ಬಯಲುಸೀಮೆಯ Challakere ತಾಲೂಕಿನಲ್ಲಿ ವಿದ್ಯುತ್ ಕಣ್ಣಾಮುಚ್ಚಾಲೆ ಆಟ ಆಡುವುದು ಸಾಮಾನ್ಯವಾಗಿದೆ. ಆದ್ದರಿಂದ ಹಗಲು ವೇಳೆಯಲ್ಲಿ ಬೀದಿ ದೀಪಗಳು ವಿದ್ಯುತ್ ಕಡಿತಗೊಳಿಸಿ ರೈತರ ಪಂಪ್ಸೆಟ್ಟುಗಳಿಗೆ ನೀಡಿ ಎಂದು ಒತ್ತಾಯಿಸಿದ್ದಾರೆ.
ಅದರ ಕಾರ್ಯ ಪ್ರವೃತ್ತಿ ಪ್ರಾರಂಭ ಮಾಡಿ ಈಗ ಅಲ್ಲಿ ಅದನ್ನ ಹಗಲೊತ್ತು ಉರಿಯೋದು ನಿಲ್ಲಿಸಿದ್ದಾರೆ. ಅನೇಕ ಹಳ್ಳಿಗಳಲ್ಲಿ ಇನ್ನೂ ಕೂಡ ಅದನ್ನ ಮುಂದುವರಿಸಿದ್ದಾರೆ. ಈಗ ನಮಗೆ ಮೂಲಭೂತ ಸೌಲಭ್ಯಗಳು ಬೇಕಾಗಿರ್ತಕ್ಕಂಥ ಸ್ವಚ್ಛತೆ ಸ್ವಚ್ಛತೆಗಳು ಇವತ್ತು ಮರೀಚಿಕೆ ಆಗಿದೆ. ಇವತ್ತು ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿರ್ಬೋದು, ಅನೇಕ ಸಂದರ್ಭದಲ್ಲಿ Challakere ಕ್ಷೇತ್ರದ ಶಾಸಕರು ರಘುಮೂರ್ತಿಯವರು ಅಧಿಕಾರಿಗಳಿಗೆ ಅನೇಕ ಸಾರಿ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹಳ್ಳಿಗಳಲ್ಲಿ ಅನೇಕ ರೈತರ ಸಮಸ್ಯೆಗಳು, ಹಳ್ಳಿಗಳ ಜನರ ಸಮಸ್ಯೆಗೆ ಕಚೇರಿ ಮುಚ್ಚಿ ಆದ್ರೆ ಹೋಗಿ ಅವ್ರ ಸಮಸ್ಯೆ ಬಗೆಹರಿಸ್ರಿ, ನಿಮ್ದು ಕರ್ತವ್ಯ ಅದು ಅಂತ. ಅಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಪಿ ಡಿ ಒ ಅವರು ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಗಳ ಆದೇಶವನ್ನು ಕೂಡ ಲೆಕ್ಕ ಮಾಡದಲೇ ಇವತ್ತು ಏಕ ಚಕ್ರಾಧಿಪತ್ಯದಲ್ಲಿ ಅವರು ನಡ್ಕೊತಾ ಇದ್ದಾರೆ. ಇದನ್ನ ಖಂಡನೆ ಮಾಡಿ ಅನೇಕ ಬಾರಿ ಮನವಿ ಕೊಟ್ಟರು ಕೂಡ ತಾಲೂಕ್ ಪಂಚಾಯತಿ ಆಗಿರಲಿ, ಜಿಲ್ಲಾ ಪಂಚಾಯತಿ ಆಗಲಿ ಯಾರೂ ಕೂಡ ಕ್ರಮ ತಗೊಂಡಿಲ್ಲ. ತಾಲೂಕು ಪಂಚಾಯತಿಯಲ್ಲಿ, ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯರು ಸರ್ವಾನುಮತ ತೀರ್ಮಾನಗಳನ್ನು ಕೂಡ ಉಲ್ಲಂಘನೆ ಮಾಡಿ ಅವರು ಇವತ್ತು ತಾಲೂಕು ಪಂಚಾಯತಿ ಅಧಿಕಾರಿಗಳಿಗೆ ಶೆಟ್ಟು ಹೊಡೆಯುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ವಿರುದ್ಧನೂ ಕೂಡ ಇವತ್ತು ನಾವು ಪ್ರತಿಭಟನೆ.